ಅವನ ಹತ್ರ ಮಾತಾಡ್ತೀನಿ, ನನ್ನ ಬಿಟ್ಬಿಟ್ಟು ಯಾವನ್ ಇಟ್ಕೊಂಡಿದ್ಯಾ ನೀನು, ಹಿಂಗೆಲ್ಲ ಕೇಳಿದೀನಿ ಬ್ರೋ.
ಹ್ಮ್.
ಬಟ್ ಅದಕ್ಕೆಲ್ಲ ಅವಳೇನು ಉತ್ತರ ಕೊಟ್ಟಿಲ್ಲ.
ಹ್ಮ್.
ಕಾಲ್ ಒಂದು ಸರಿ ಕಾಲ್ ವೇಟಿಂಗ್ ಬಂದು ಹಂಗೆ ನಂಗೆ ಸ್ಕ್ರೀನ್ ಶಾಟ್ ಬಂದ್ಬಿಡ್ಬೇಕು ಬ್ರೋ, ಯಾರ ಹತ್ರ ಮಾತಾಡ್ತಾ ಇದಾರೆ ಅಂತ.
ಹ್ಮ್.
ಇವತ್ತವರೆಗೂ ಅಷ್ಟೇ ಬ್ರೋ, ಯಾರ ಹತ್ರ ನಾನು ಮಾತಾಡಿಲ್ಲ. ನಾನು ಕಾಲ್ ಮಾಡಿದೆ, ಕಾಲ್ ವೇಟಿಂಗ್ ಬಂದ್ರೆ ಇಮಿಡಿಯೇಟ್ಲಿ ವಾಟ್ಸಪ್ ಹಂಗೆ ಸ್ಕ್ರೀನ್ ಶಾಟ್ ಬರ್ತಾ ಇತ್ತು.
ಹ್ಮ್.
ಬಟ್ ನಂದೇನ ಕಾಲ್ ವೇಟಿಂಗ್ ಬಂದ್ರೆ ನನ್ನ ಕೇಳ್ತಾ ಇದ್ಲು, ಕಾನ್ಫರೆನ್ಸ್ ಹಾಕು ಅಂತ ಇದ್ಲು ಬ್ರೋ.
ಹ್ಮ್. ಹ್ಮ್.
ಸ್ಕ್ರೀನ್ ಶಾಟ್ ಸೆಂಡ್ ಮಾಡಂತೆಲ್ಲ ಹೇಳ್ತಾ ಇದ್ದಿಲ್ಲ. ಕಾನ್ಫರೆನ್ಸ್ ಹಾಕು, ನಾನು ಮಾತಾಡಲ್ಲ, ನೀನ್ ಮಾತಾಡ್ಬೇಕಂದ್ರೆ ಅವ್ರ ಜೊತೆ ಸೈಲೆಂಟ್ ಆಗಿರ್ತೀನಿ ನಾನು
ಹ್ಮ್.
ಅಂತ ಹೇಳಿದಲ್ಲ. ನಾನು ಎಷ್ಟೋ ಸರಿ ನನ್ನ ಫ್ರೆಂಡ್ ಜೊತೆ ಎಲ್ಲ ಮಾತಾಡುವಾಗ ಅವ್ರ ಜೊತೆ ಎಲ್ಲ ಕಾನ್ಫರೆನ್ಸ್ ಹಾಕ್ಬಿಟ್ಟು ಸೈಲೆಂಟ್ ಆಗಿ ಬಿಟ್ಬಿಡ್ತಾ ಇದ್ದೆ. ಕೇಳಿಸ್ಕೊ ಹೋಗಿ ಏನೋ ಮಾತಾಡ್ಕೊಂತೀವಿ. ನನ್ನ ಫ್ರೆಂಡ್ಸ್ ಆಲ್ಮೋಸ್ಟ್ ನಮ್ಮ ಏರಿಯಾದಲ್ಲಿ ಎಲ್ಲರಿಗೂ ಗೊತ್ತು ಬ್ರೋ, ನಾನು ಹಿಂಗೆ ಇಷ್ಟ ಪಡ್ತಾ ಇದೀನಿ, ಮದುವೆ ಆಗಿರೋ ಹುಡುಗಿನ ಇಷ್ಟ ಪಡ್ತಾ ಇದೀನಿ ಅಂತ ಎಲ್ಲರಿಗೂ ಗೊತ್ತು.
ಹ್ಮ್. ಹ್ಮ್.
ನನ್ಗೆ ಇವಾಗ ಅವರಪ್ಪ ಅವ್ರ ಅಣ್ಣ ಅವರಪ್ಪ ಅವ್ರ ತಂಗಿ ಎಲ್ಲ ನನ್ ಕೇಳಂಗಿದ್ರೆ, ನಿನ್ನೆ ಅಂದ್ರೆ ಮೊನ್ನೆ ಬರ್ಡೇ ಆಯ್ತು, ನಾನು ಅಲ್ಲಿ ಕೇಕ್ ಕಟ್ ಮಾಡೋ ಫೋಟೋಸ್ ಎಲ್ಲ ಇತ್ತು ಬ್ರೋ.
ಹ್ಮ್.
ನಾನು ಸ್ಟೇಟಸ್ಗೆ ಹಾಕಿದ್ದೆ. ಅವ್ರ ತಮ್ಮ ನಾನು ನೋಡಿದ್ದಾನೆ ಬ್ರೋ ಸ್ಟೇಟಸ್ ಅಲ್ಲಿ, ಅವ್ರ ತಂಗಿನೂ ನೋಡಿದ್ದಾರೆ.
ಹ್ಮ್.
ನನ್ನ ಕೇಳ್ಬೋದಾಗಿತ್ತಲ್ಲ ಬ್ರೋ, ಕೇಳಿಲ್ಲ ಬ್ರೋ ನನ್ನ.
ಹ್ಮ್. ಹ್ಮ್. ಹ್ಮ್.
ಅವ್ರ ಫ್ರೆಂಡು ನನ್ನ ನಂಬರ್ ಕೇಳಿದ್ಲು, ಅಣ್ಣ ನಂದು ನಂಬರ್ ಚೇಂಜ್ ಮಾಡಿದೀನಿ, ಸೆಂಡ್ ಮಾಡಿದೆ ಬ್ರೋ ನಿನ್ನೆ.
ಹ್ಮ್. ಹ್ಮ್.
ಆಮೇಲೆ ಹೇಳಿದ್ಲಂತೆ ಹಿಂಗೆ ಯಶುನ್ ಮೀಟ್ ಮಾಡ್ದೆ ಅಂತ ಹೇಳಿದ್ಲು.
ಹ್ಮ್. ಹ್ಮ್.
ಆಮೇಲೆ ಅವ್ರ ಫ್ರೆಂಡು, ಯಶು ಅಣ್ಣ ನಿಮ್ಮನ್ನ ಮೀಟ್ ಮಾಡ್ದಂತೆ, ಹೌದಾ, ಹ್ಞೂ ಮೀಟ್ ಮಾಡಿದ್ಲು, ಕೇಕ್ ಎಲ್ಲ ಕಟ್ ಮಾಡಿಸ್ಬಿಟ್ಟು ಬಂದೆ, ಇನ್ಮೇಲೆ ನಾ ಖುಷಿಯಾಗಿರೋಣ, ನೀವು ಜಗಳ ಆಡ್ಕೊಂಡ್ಬಿಟ್ರಿ.
ಹ್ಮ್.
ಜಗಳನೇ ಇಲ್ಲ ಬ್ರೋ ನಮ್ದೇನು, ಬಟ್ ಎಲ್ಲರಿಗೂ ಏನನ್ಸುತ್ತೆ ಗೊತ್ತಾ, ಜಗಳ ಆಗ್ಬಿಟ್ಟಿದೆ ಅದಕ್ಕೆ ಇವ್ರಿಬ್ರು ಬಿಟ್ಬಿಟ್ಟಿದ್ದಾರೆ.
Okay okay.
Bro ಅವ್ರ ಮನೇಲಿ ಎಷ್ಟೋ ಸರಿ ಸುಳ್ಳು ಹೇಳ್ಬಿಟ್ಟು ನನ್ ಜೊತೆ ತಮಿಳ್ನಾಡು ಕೇರಳಗೆಲ್ಲ ಟ್ರಿಪ್ ಹೊಡ್ದಿದ್ದಲ್ಲ ಬ್ರೋ.
ನಾವು ಹೌದಾ?
ಹೋದ್ರೆ 3 ದಿನ 4 ದಿನ ಬರ್ತಾನೆ ಇದ್ದಿಲ್ಲ.
ಹ್ಮ್.
ನನ್ ಫ್ರೆಂಡ್ ಅಂದ್ರೆ ಅವ್ಳ ಫ್ರೆಂಡ್ ಒಬ್ಬ ಇದಾರೆ, ಅವ್ರ ಫ್ರೆಂಡ್ ಅವ್ರ ಲವರು, ನಾನು ಇವಳು.
ಹ್ಮ್. ಹ್ಮ್.
ಹೋದ್ರೆ ಕೇರಳನೇ, ಹೋದ್ರೆ 3 ದಿನ 4 ದಿನ ಕಂಪಲ್ಸರಿ ಬರ್ತಾನೆ ಇದ್ದಿಲ್ಲ ಬ್ರೋ.
ಹ್ಮ್. ಹ್ಮ್.
ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಲ್ಲೇ ಇದ್ಬಿಟ್ಟು ಆಮೇಲೆ ಬರ್ತಾ ಇದ್ವಿ.
ಹ್ಮ್.